ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಹ್ಯಾಟ್ರಿಕ್ ಹೀರೋ Shivarajkumar ಅಮೆರಿಕದಿಂದ ನಮ್ಮ ಭಾರತ ದೇಶಕ್ಕೆ, ನಮ್ಮ ತಾಯ್ನಾಡಾದಂತಹ ಆ, ನಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಫ್ರೆಂಡ್, ಏನು ಆ, ಅಮೇರಿಕಕ್ಕೆ ಚಿಕಿತ್ಸೆ ಅಂತ ಹೋಗಿದ್ರು, ಈಗ ಸಂಪೂರ್ಣ ಗುಣಮುಖವಾಗಿ ನಾಳೆ ಅಂದರೆ ಗಣರಾಜ್ಯೋತ್ಸವ ದಿನ ಅಂಗವಾಗಿ ಅವರು ಬಂದಿದ್ದಾರೆ. ಫ್ರೆಂಡ್, ಅವರೊಂದು ಎರಡು ಮಾತಾಡಿದ್ದಾರೆ ಲೈವಲ್ಲಿ, ನಿಮಗೆ ಅದು ತೋರಿಸ್ತೀನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Shivarajkumar.
ಕೇಳಿ ಅವರು ಏನು Shivarajkumar ಅವರು ಹೇಳಿದ್ದಾರೆ ಅಂತ.
ಆ, ತಮ್ಮ ಪ್ರೀತಿ ಹಾಗೂ ಅಭಿಮಾನಕ್ಕೆ ನಾನು ಚಿರಋಣಿ. ಆ, ತಮ್ಮೆಲ್ಲರೂ ನೋಡೋಕ್ಕೆ ನಾನು ಜನವರಿ ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವ ದಿವಸ ಬರ್ತಾ ಇದ್ದೀನಿ ಬೆಂಗಳೂರಿಗೆ. ಇನ್ನೊಂದು ಸಂತೋಷವಾದ ವಿಷಯ ಏನಂದ್ರೆ, ಅದೇ ದಿನ ಗಣರಾಜ್ಯೋತ್ಸವದ ದಿನ ಜೀ ಕನ್ನಡ ವಾಹಿನಿಯಲ್ಲಿ ಭಾರತೀಯ ರಣಗಳು ಸಿನಿಮಾ ಬರ್ತಾ ಇದೆ.
ಅಂದರೆ ಅವರು ನಮ್ಮ ಬರ್ತಾ ಇದ್ದೀವಿ ಗಣರಾಜ್ಯೋತ್ಸವ ಅಂಗವಾಗಿ ನಮ್ಮ ಬೆಂಗಳೂರು ನಾವು ಬರ್ತಾ ಇದ್ದೀವಿ ನಾಳೆ ಅಂತ ತಿಳಿಸಿದ್ದಾರೆ. ಮತ್ತು ಗಣರಾಜ್ಯೋತ್ಸವ ಹ್ಯಾಪಿ ಇದನ್ನು ಸಹ ಅವರು ಶುಭಾಶಯನೂ ಸಹ ಕೋರಿದ್ದಾರೆ. ಮತ್ತು ಇದೇ ದಿನದಂದು ಆ, ಏನು ಭೈರತಿ ರಣಗಲ್ಲದು ಫಿಲಮು ಸಹ ಟಿ ವಿಯಲ್ಲಿ ಪ್ರಸಾರ ಆಗ್ತಾ ಇದೆ ಅಂತಲೂ ಸಹ ತಿಳಿಸಿದ್ದಾರೆ. ಸದ್ಯಕ್ಕೆ ಈಗ ಆ, ಎಲ್ಲ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ ಹ್ಯಾಟ್ರಿಕ್ ಹೀರೋ Shivarajkumar ಅವರನ್ನ ಬರಮಾಡ್ಕೊಳ್ಳೋಕ್ಕೆ. ಸದ್ಯಕ್ಕೆ ನಾಳೆ ಬಂದಾಗ ಅಭಿಮಾನಿಗಳ ಜೊತೆ ಆ, ಏನು ಏರ್ಪೋರ್ಟ್ ಏರ್ಫೋರ್ಸಲ್ಲಿ ಜೊತೆ ಕಾಲ ಕಳೆದು ಒಂದು ಸ್ವಲ್ಪ ನಂತರ ಅವರು ಆ, ಮನೆಗೆ ಹ್ಮ್, ತೆರಳುತ್ತಾರೆ ಅಂತ ವಿಷಯ ಮಾಹಿತಿಗಳು ಬಂದಿದೆ. ಮತ್ತು ಅವರು ಸ್ವಾಗತಕ್ಕಾಗಿ ಎಲ್ಲ ಆ, ಭರಪೂರತೆ ಆ, ಏನು ಏರ್ಪೋರ್ಟಲ್ಲಿ ಮಾಡ್ಕೊಂಡಿದ್ದಾರೆ ಅಭಿಮಾನಿಗಳು ಮತ್ತು ಫ್ಯಾಮಿಲೀಸ್ ಎಲ್ಲ ಅಂತ ಆ, ಮಾಹಿತಿ ತಿಳಿದು ಬರ್ತಾ ಇದೆ. ಅಂತೂ ಇಂತೂ ಆ, ನಮ್ಮ ಹ್ಯಾಟ್ರಿಕ್ ಹೀರೋ Shivarajkumar ನಮ್ಮ ಬೆಂಗಳೂರಿಗೆ, ತಾಯ್ನಾಡಂತಹ ಬೆಂಗಳೂರಿಗೆ ಆಗಮನದಿಂದ ಆ ಸಾಕಷ್ಟು ಅಭಿನಯಗಳಿಗೆ ಅಭಿಮಾನಿಗಳಿಗೆ ಖುಷಿ ತಂದಿದೆ ಅಂತಲೇ ಹೇಳ್ಬೋದು. ಫ್ಯಾಮಿಲ್ಸ್ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಅಭಿಮಾನಿಗಳೇ ಆಗಿರ್ಬೋದು, ನಾಳೆ ಅದ್ಭುತವಾದಂತಹ ಅವ್ರಿಗೆ ಸ್ವಾಗತ ಕೋರಲಿದ್ದಾರೆ ಆ ಏರ್ಫೋರ್ಸ್. ಎಲ್ಲ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ, ನಾಳೆ ಏನೋ ಆ, Shivarajkumar ಬರ್ತಾರೋ ಸ್ವಾಗತ ಮಾಡೋಕ್ಕೆ ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.